ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ತಹಶೀಲ್ದಾರ್ ಕಚೇರಿ ಮುಂದೆ ಮತ್ತು ಕ್ಷೇತ್ರದ ಶಿಕ್ಷಣಾಧಿಕಾರಿ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕ ಮುಧೋಳ ಇವರ ನೇತೃತ್ವದಲ್ಲಿ ಬಹುದಿನಗಳ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಹೋರಾಟ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಲಲಿತಾ ಹೊಸ್ಮನಿ ಅಧ್ಯಕ್ಷರು, ರಮೇಶ್ ಅರ್ಕೇರಿ ಕಾರ್ಯದರ್ಶಿ, ಗುರುನಾಥ್ ಬೇವಿನಗಿಡ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಬಾಗಲಕೋಟೆ ಎಸ್ಎ ಮೆಟಗುಡ್ಡ ಉಪಾಧ್ಯಕ್ಷರು, ಇನ್ನೂ ಹಲವಾರು ಶಾಲಾ ಶಿಕ್ಷಕರು, ಸಂಘಟನೆಯ ಪದಾಧಿಕಾರಿಗಳು, ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು.
ನಾವು 1900, ನಾನು ಬಹುಶಃ ನಾನು ವಿಚಾರ ಮಾಡಿದಾಗ 1992ರೊಳಗೆ ನಾನು ಸೇವೆಗೆ ಸೇರಿ ಸುಮಾರು 32, 33ನೇ ವರ್ಷದೊಳಗೆ ಕಾಲಿಡ್ತಾ ಇದ್ದೀನಿ. ನಾವು ನೇಮಕವಾಗ್ತಕ್ಕಂಥ ಸಂದರ್ಭದೊಳಗೆ ನಾವೆಲ್ಲರೂ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಂದ್ರೆ 1ರಿಂದ 7 ಅಥವಾ 1ರಿಂದ 8. ಮೊದಲು 1ರಿಂದ 7 ಇರ್ತಕ್ಕಂಥ ಸಂದರ್ಭ 1ರಿಂದ 7ಕ್ಕೆ ನಾವು ನೇಮಕಾತಿ ಹೊಂದಿರತಕ್ಕಂಥ ಶಿಕ್ಷಕರು. 2007ರ ನಂತರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 8ನೇ ತರಗತಿಯನ್ನು ಮಾಡಿದಾಗೂ ಕೂಡ ನಾವು 8ನೇ ತರಗತಿಯವರೆಗೆ ಬೋಧಿಸ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದು, ಇವತ್ತು ಸರ್ಕಾರ 2017ರೊಳಗ C&R ನಿಯಮವನ್ನು ಜಾರಿಗೆ ಮಾಡಿದಂತಹ ಸಂದರ್ಭದೊಳಗ ವೃಂದ ಬಲವನ್ನು ನಿಗದಿಪಡಿಸ್ತಕ್ಕಂಥ ಸಂದರ್ಭದೊಳಗ ಪ್ರಾಥಮಿಕ ಶಾಲಾ ಶಿಕ್ಷಕರಂತಕ್ಕಂತಹ ಒಂದು PST ಅಂತಕ್ಕಂಥ ಒಂದು ಹುದ್ದೆಯನ್ನು ಸೃಷ್ಟಿಸಿ ಅದು 1ರಿಂದ 5ಕ್ಕೆ ಸೀಮಿತವಾಗಿರ್ತಕ್ಕಂತಹ ಹುದ್ದೆ ಅಂತಕ್ಕಂಥದ್ದನ್ನು ಪರಿಗಣಿಸಿದ ಸಂಬಂಧ ನಾವು ನೇಮಕವಾಗಿರ್ತಕ್ಕಂಥ ಸಂದರ್ಭದೊಳಗ ನಾವೆಲ್ಲರೂ 1ರಿಂದ 7ಕ್ಕೆ ನೇಮಕಾತಿಯನ್ನು ಹೊಂದಿರತಕ್ಕಂಥ ಶಿಕ್ಷಕರು ನಾವು. ಬಹುಶಃ C&R ನಿಯಮ ಎಷ್ಟೊಂದು ಅವೈಜ್ಞಾನಿಕ ಆಗಿದೆ ಅಂತಕ್ಕಂಥದ್ದು ಒಂದೇ ಒಂದು ನಿಮ್ಗೆ ನಾನು ನಿದರ್ಶನವನ್ನು ಕೊಡ್ತಾ ಇದ್ದೇನೆ. ಬಹುಶಃ ನಾವು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಹಿಂದಿಯನ್ನು ಬೋಧಿಸ್ತಕ್ಕಂಥ ಶಿಕ್ಷಕರು 6 ಮತ್ತು 7ನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಹಿಂದಿ ವಿಷಯ ಐತಿ. ಇವತ್ತು ಬಹುಶಃ ಹಿಂದಿ ಹುದ್ದೆಗೆ ಅಥವಾ ಹಿಂದಿ ಹುದ್ದೆಗೆ ನೇಮಕಾತಿ ಹೊಂದಿರತಕ್ಕಂಥ ಶಿಕ್ಷಕರು 6 ಮತ್ತು 7ನೇ ತರಗತಿ ಇರತಕ್ಕಂಥ ಶಾಲೆಯಲ್ಲಿ ಮಾತ್ರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅಂತಹ ಶಿಕ್ಷಕರನ್ನು ಕೂಡ ಇವತ್ತು ಸರ್ಕಾರ PST ಈ C&R ನಿಯಮದ ಮೂಲಕ PST ಶಿಕ್ಷಕ 1ರಿಂದ 5ಕ್ಕೆ ಹಿಂಬಡ್ತಿಯನ್ನು ಕೊಡ್ತಕ್ಕಂಥದ್ದು ಇದೆ. ಅದಕ್ಕೆ 2017ಕ್ಕಿಂತ ಮುಂಚಿತವಾಗಿ ನೇಮಕವಾಗಿರ್ತಕ್ಕಂಥ ಯಾವುದೇ ನಾವು ಏನ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಒಂದು ಏನ ವಿದ್ಯಾರ್ಥಿ ಇತ್ತರೋ ಆ ವಿದ್ಯಾರ್ಥಿ ಆಧಾರದ ಮೇಲೆ 2017ಕ್ಕಿಂತ ಮುಂಚಿತವಾಗಿ ನೇಮಕಾತಿ ಹೊಂದಿರತಕ್ಕಂಥ ಎಲ್ಲಾ ಶಿಕ್ಷಕರು ಕೂಡ 1ರಿಂದ 8ಕ್ಕೆ ಅಥವಾ 1ರಿಂದ 7ಕ್ಕೆ ನಾವು ನೇಮಕಾತಿ ಆಗಿರ್ತಕ್ಕಂಥ ಶಿಕ್ಷಕರು ಎಲ್ಲಾ ಶಿಕ್ಷಕರವನ್ನ ನಾವು GPT ಅಂತೇಳಿ ಪರಿಗಣಿಸಬೇಕೆಂಬತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಮನವಿ ಪತ್ರವನ್ನು ಕೊಡ್ತಾ ಇದೆ. ಅದರ ಜೊತೆಗೆ 80% ಶಿಕ್ಷಕರು ನೇಮಕ ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ 80% ಶಿಕ್ಷಕರು ಉನ್ನತ ವ್ಯಾಸಂಗವನ್ನು ಮಾಡಿ ಪದವಿಯ ಜೊತೆಗೆ ಅಥವಾ MA ಪದವಿಯನ್ನು ಪಡೆದಿರಬಹುದು ಅಥವಾ PhD ಪದವಿಯನ್ನು ಪಡೆದಿರತಕ್ಕಂಥ ಸಾಕಷ್ಟು ಜನ ಶಿಕ್ಷಕರು ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಬಹುಶಃ ನಾನು ಹಿಂಬಡ್ತಿಯನ್ನು ಪಡಿತಕ್ಕಂಥ ಯಾವುದಾದ್ರೂ ಒಂದು ಇಲಾಖೆ ಇದ್ದರೆ ಒಂದು ಶಿಕ್ಷಣ ಇಲಾಖೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಬಹುಶಃ ನಾನು ನನಗೆ ಕೇಳಿ ಅನುಭವಕ್ಕೆ ಬಂದಿರತಕ್ಕಂಥ ಒಂದೇ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ಒಳಗೆ ಒಬ್ಬ ಬಿಲ್ ಕಲೆಕ್ಟರ್ ಆಗಿರ್ತಕ್ಕಂಥ ಒಬ್ಬ ಸಾಮಾನ್ಯ SSLC ಹೊಂದಿರತಕ್ಕಂಥ ಒಬ್ಬ ನೌಕರ ಇವತ್ತ ಏನು ವಿಡಿಯೋ ಆಗತಕ್ಕಂತಹ ನಿದರ್ಶನಗಳನ್ನು ಸಾಕಷ್ಟು ನೋಡ್ತಾ ಇದ್ದೇವೆ. ಇವತ್ತು ನಮ್ಮಲ್ಲಿ MA, MSc ಅಥವಾ BA, B.Ed ಅಥವಾ PhD ಎಂದಿರ್ತಕ್ಕಂಥ ಇವತ್ತು ಸಾಕಷ್ಟು ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಿಂಬಡ್ತಿ ಅನ್ನುವಂತಕ್ಕಂಥದ್ದು, ಇದು ನ್ಯಾಯ ಸಿಗುವವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂತಹ ಒಂದು.